ಅಂದರೆ ಇದು ಅಂದರೆ ಒಂದು ಐದು ವರ್ಷಗಳ ಹಿಂದೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಐದು ವರ್ಷಗಳು ಇಂಡಿಪೆಂಡೆಂಟ್ ಸಂಸದೆಯಾಗಿ ನನ್ನ ಕೆಲಸವನ್ನು ಮಾಡಿದ್ದೀನಿ. ಇವತ್ತಿನಿಂದ ಒಂದು ಹೊಸ ಅಧ್ಯಾಯ ನನ್ನ ಜೀವನದಲ್ಲಿ ಆರಂಭ ಆಗುತ್ತೆ. ಏನೇ ಒಂದು ಒಳ್ಳೆಯ ಕಾರ್ಯ ಮಾಡೋಕ್ಕೆ ಮೊದಲು ಇಲ್ಲಿಗೆ ಬಂದು ಅವರ ಆಶೀರ್ವಾದ ಪಡೆದೇ ನಾವು ಮಾಡೋದು. ಸೊ ಖಂಡಿತ ಇದಕ್ಕೆ ಅವರ ಆಶೀರ್ವಾದ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಮೇಡಮ್, ಪ್ರಚಾರ ಕಾರ್ಯ ಇವತ್ತಿಂದ ಬಿಜೆಪಿ ಕಾರ್ಯಕರ್ತರಾಗಿ ಆ, ಅಧಿಕೃತವಾಗಿ ಪ್ರಚಾರ ಕಾರ್ಯದಲ್ಲಿ ಹೇಗೆ ತೊಡಗಿಸ್ಕೊತೀರಾ?
ಅಲ್ಲ, ಖಂಡಿತ ಇವತ್ತು ಮೊದಲನೇದಾಗಿ ಅಧಿಕೃತವಾಗಿ ಸೇರ್ಪಡೆ ಆಗೊಂದು ಫಾರ್ಮ್ಯಾಲಿಟೀಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಮುಗಿಸಿ ಅದಾದಮೇಲೆ ಎಲೆಕ್ಷನ್ನು ಡೇಟ್ಸು ಯಾವ್ಯಾವ ರೀತಿ ಎಲ್ಲೆಲ್ಲಿಗೆ ಅನ್ನೋದನ್ನು ಅವರು ಪ್ಲ್ಯಾನ್ ಮಾಡಿ ಕೂತ್ಕೊಂಡು ಚರ್ಚೆ ಮಾಡೋದು ಕಾರ್ಯಕ್ರಮ ಇದೆ.
ಮೇಡಮ್, ಮಂಡ್ಯದಲ್ಲಿ ಪ್ರಚಾರ ಮಾಡ್ತಾರಾ ಹೇಗೆ?
ನೋಡಿ, ಈಗ ಎನ್ ಡಿ ಎ ಹಾಗೂ B J P J D S N D A ಅಂದಮೇಲೆ ಮಂಡ್ಯ ಮಾತ್ರ ಅಲ್ಲ, ಅವ್ರು ಎಲ್ಲೆಲ್ಲಿ ನನಗೆ ಹೋಗಬೇಕು ಅಂತ ಹೇಳ್ತಾರೆ ಅಲ್ಲೆಲ್ಲ ಹೋಗಿ ಹೋಗೋ ಒಂದು ಅವಶ್ಯಕತೆ ಇರುತ್ತೆ. ಅದು ನನ್ನ ಕರ್ತವ್ಯವೂ ಆಗಿರುತ್ತೆ. ಸೊ ಇದು ಬರೀ ಮಂಡ್ಯ ಅಂತ ಎಲೆಕ್ಷನ್ ಅಂತ ಅಂದ್ಕೊಳ್ಳೋಂಗಿಲ್ಲ, ಎಲ್ಲ ಕಡೆ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲಬೇಕು ಅನ್ನೋವಂಥ ಗುರಿ ಇಟ್ಕೊಂಡು ಮಾಡ್ತಿರೋದ್ರಿಂದ ವೇರೆವರ್ ಎಲ್ಲಾದರೂ ಅವರು ಡಿಸೈಡ್ ಮಾಡಿದಾಗ ಅಲ್ಲೆಲ್ಲ ಹೋಗ್ತೀನಿ ನಾನು.
ಮೇಡಮ್, ಇನ್ನೂ ಜವಾಬ್ದಾರಿ ಜಾಸ್ತಿ ಆಗಿದೆ ಈಗ.
ಖಂಡಿತ ಆಗಿದೆ. But at the same time ಒಂದು ಅಡಿಷ್ನಲ್ ಶಕ್ತಿನೂ ನನಗೆ ತುಂಬ್ದಂಗೆ ಆಗುತ್ತೆ. ಈಗ ಒಂದು ಪಾರ್ಟಿ ಚೌಕಟ್ಟಿನಿಂದ ನಾನು ಏನೇ ಕೆಲಸ ಮಾಡೋಕ್ಕೆ ಇನ್ನು ಸ್ವಲ್ಪ ಸುಲಭ ಆಗುತ್ತೆ. ಕೇಡರ್ಸ್ ಇರ್ತಾರೆ, ಕಾರ್ಯಕರ್ತರು ಎಲ್ಲರೂ ಅವರ ಜೊತೇಲಿ ಹೋಗಿ ನಾವು ಪಕ್ಷವನ್ನು ಕಟ್ಟುವ ಒಂದು ಕೆಲಸ ಆಗುತ್ತೆ.
ಮೇಡಮ್, ಈಗ ಆ, ಸುಮಲತಾ ಅಂದ ತಕ್ಷಣ ನೆನಪಾಗೋದು ಸ್ವಾಭಿಮಾನಿ. ಸ್ವಾಭಿಮಾನಿಯಿಂದ ಈಗ ಜಂಟಿಯಿಂದ ಒಂಟಿಯಿಂದ ಜಂಟಿ ಆಗ್ತಾ ಇದ್ರೆ, ಈಗ ಕುಮಾರಸ್ವಾಮಿ ಅವರು ಸಪೋರ್ಟ್ ಮಾಡ್ತಾರೆ. ನಿಮ್ಮ ಒಂದು ಸಪೋರ್ಟ್ ಇಂದ ಎಷ್ಟು ಮಟ್ಟಿಗೆ ಬಲ ಬಂದಂತಾಗುತ್ತೆ ಕುಮಾರಸ್ವಾಮಿ ಅವರು?
ನೋಡಿ, ಒಂದು ಒಂದು ವಿಷಯ ಹೇಳ್ತೀನಿ, ಇದು ಇಡೀ ದೇಶದಲ್ಲಿ ನಡೀತಾ ಇರುವಂಥ ಎಲೆಕ್ಷನ್ನು.
ಹ್ಮ್ ಹ್ಮ್
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಡೀತಾ ಇರುವಂಥ ಎಲೆಕ್ಷನ್ ಇದು. ಬರೀ ಮಂಡ್ಯ, ನಾನು, ಜೆ ಡಿ ಎಸ್, ಕುಮಾರಸ್ವಾಮಿ ಅವರು ಅದಂತ ಅಲ್ಲ.
ಹ್ಮ್
ಸೊ ಇದನ್ನು ಬಿಟ್ಟು ನಾವು, ನನ್ನ ಉದ್ದೇಶ ಏನು ಅಂತಂದರೆ ಪಿ ಎಂ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಎನ್ ಡಿ ಎ ಅತ್ಯಂತ ಒಂದು ಹೆಚ್ಚಿನ ಸೀಟುಗಳ ಒಂದು ಯಶಸ್ವಿಯನ್ನು ಅವರು ಪಡೆದು ಮತ್ತೆ ಸರ್ಕಾರ ರಚನೆ ಮಾಡಬೇಕು.
ಹ್ಮ್
ಇದಷ್ಟೇ ನಮ್ಮ ಮೈಂಡಲ್ಲಿರೋದು.
ಹ್ಮ್
ಸೊ ಬರೀ ಒಂದೇ ಕ್ಷೇತ್ರದ ಬಗ್ಗೆ ಅಂತ ಅಲ್ಲ, ಎಲ್ಲಿ ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಇದೆಯೋ ಖಂಡಿತ ಅಲ್ಲೆಲ್ಲ ನಾನು ಪ್ರಚಾರ ಮಾಡ್ತೀನಿ.
ಹ್ಮ್.
ಪಕ್ಷಕ್ಕೆ ಕೆಲಸ ಮಾಡುವಂಥ ಒಂದು ವಿಚಾರವನ್ನು ನಾನು ಮುಂದೆ ಇಟ್ಕೊಂಡು ಹೋಗ್ತೀನಿ.
ಇವಾಗ ನೀವು ಬಿಜೆಪಿ ಸೇರ್ತಾ ಇದ್ದೀರಾ, ಬಟ್ ನಿಮ್ಮ ಅಭಿಮಾನಿಗಳು ಹಾಗೆ ನಿಮ್ಮ ಕಾರ್ಯಕರ್ತರು ಏನ್ ದೊಡ್ಡ ಮಟ್ಟದಲ್ಲಿ ಫೈಟೇ ನಡೆದಿರುವಂತದ್ದು ಮಂಡ್ಯದಲ್ಲಿ. ಅವ್ರು ನಿಮ್ ಜೊತೆ ಬರ್ತಾರ? ಎಲ್ಲರೂ ಭರವಸೆ ಇದೆಯಾ ಅಥವಾ ಅವ್ರಿಗೆ ಏನ್ ಹೇಳ್ತೀರಾ ನೀವು?
ಅಲ್ಲ, ಈಗ ಏಕಾಏಕಿ ಒಂದೇ ದಿನ ಎಲ್ಲರೂ ಕನ್ವಿನ್ಸ್ ಆಗ್ತಾರೆ ಅಂತ ನಾನು ಹೇಳಿದ್ರೆ ಅದು ಸುಳ್ಳಾಗತ್ತೆ.
ಓಕೆ.
ಕೆಲವರಿಗೆ ಇಷ್ಟ ಇದೆ, ಕೆಲವ್ರಿಗೆ ಇಷ್ಟ ಇಲ್ಲ, ಕೆಲವರು ನ್ಯೂಟ್ರಲ್ ಆಗಿ ಅಂತಾರೆ. ಸೊ ಅದು ಬಿಗಿನಿಂಗಲ್ಲಿ ಹಾಗಿದ್ರೂ ಹಂತ ಹಂತವಾಗಿ ನಾನು ಅವ್ರನ್ನೆಲ್ಲರನ್ನೂ ಕನ್ವಿನ್ಸ್ ಮಾಡಿ ನನ್ನ ಜೊತೆಗೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ಅಂತೂ ನಾನು ಮಾಡೇ ಮಾಡ್ತೀನಿ.
ಮೇಡಮ್, ಇವತ್ತು ನೀವು ಮಾತ್ರನಾ ಅಥವಾ ಅಭಿಷೇಕ್ ಕೂಡ ಅಧಿಕೃತವಾಗಿ ಬಿಜೆಪಿ?
ಯಾವ ರೀತಿ ಕನ್ವಿನ್ಸ್ ಜಾಯ್ನ್ ಆಗ
ಇಲ್ಲ ಇಲ್ಲ ಇಲ್ಲ, ಅಭಿಷೇಕ್ ಏನು ಜಾಯ್ನ್ ಆಗ್ತಿಲ್ಲ, ನಾನು ಮಾತ್ರ ಜಾಯ್ನ್ ಆಗ್ತಾ ಇದ್ದೀನಿ.
ನಿಮ್ ಜೊತೆ ಯಾರಲ್ಲ ಇವತ್ತು ಮೇನ್ ಮೇನ್ ಆಗಿ ನಿಮಗ್ ಸಪೋರ್ಟ್ ಮಾಡಿದಾರೆ ಮಂಡ್ಯದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ ಇವತ್ತು ಯಾರು?
ಮಂಡ್ಯ ಸಪೋರ್ಟರ್ಸ್ ಇದ್ದಾರೆ, ಮಂಡ್ಯ ಸಪೋರ್ಟರ್ಸ್ ಇದ್ದಾರೆ.
ಹ್ಮ್
Ramegowda vice president Congress, P L D bank ಅಧ್ಯಕ್ಷ ಸೋಮಶೇಖರ್ ರಾಜ.
ಹ್ಞೂ ಹ್ಞೂ ಅಂದರೆ ನಮ್ಮ ಬೆಂಬಲಿಗರ ಅವರ ಒಂದು ಈಗ ನೋಡಿದಿರಲ್ಲ, ಎಲ್ಲ ಮಂಡ್ಯದಿಂದನೇ ಅವರೆಲ್ಲ ಬಂದಿರೋದು.
ಹ್ಮ್
ಸೊ ಹಾಗಾಗಿ ನನಗೆ ಈವರೆಗೂ ಆ್ಯಕ್ಚುಲಿ ಮ ಹೇಳಬೇಕು ಅಂದರೆ ನನ್ನ ಮಂಡ್ಯ ಜಿಲ್ಲೆಯ ನನ್ನ ಬೆಂಬಲಿಗರೇ ನನ್ನ ಹೈಕಮಾಂಡ್ ಇಷ್ಟು ದಿನಾನು.
ಓಕೆ.
ಸೊ ಅವರೆಲ್ಲ ಬಂದಿದ್ದಾರೆ, ಎಲ್ಲ ಮುಖಂಡರು, ರಾಮೇಗೌಡರು, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಬೇಲೂರು ಸೋಮಶೇಖರು, ಶಶಿ, ನಮ್ಮ ಕೆ ಎಂ ದೊಡ್ಡಿ ಶಶಿ ಬಂದಿದ್ದಾರೆ, ಚೌಡೇಗೌಡರು ಬಂದಿದ್ದಾರೆ, ಮಳವಳ್ಳಿ, ಈ ರೀತಿ ನಮ್ಮ ಮೊದಲಿಂದಲೂ ಅಂಬರೀಷ್ ಅವರ ಜೊತೆಯಲ್ಲಿ ಯಾರಿದ್ರು ಅವರೇ ಈಗ ನನ್ನ ಜೊತೆಯಲ್ಲೂ ಇದ್ದಾರೆ, ಮುಂದಕ್ಕೂ ಇರ್ತಾರೆ ಅಂತ ನಾನು ನಂಬಿದ್ದೀನಿ.
ಮೇಡಮ್
ಇವತ್ತು ಬಿಜೆಪಿ ಲೀಡರ್ಸ್ ಯಾರಿದ್ದಾರೆ ಮೇನ್ ನಿಮ್ಮನ್ನು ಬರಮಾಡ್ಕೊಳ್ಳೋಕೆ?
ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಎಲ್ಲ ಲೀಡರ್ಸ್ ಇರ್ತಾರೆ ಅಂತ ಹೇಳಿದ್ದಾರೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ.
ಮೇಡಮ್ ನಿಮ್ದು ಬರೀ ಗೆಲುವಾಗಿರ್ಲಿಲ್ಲ ಐದು ವರ್ಷಗಳಿಂದ, ಅದು ಹೋರಾಟದ ಗೆಲುವಾಗಿತ್ತು, ಸ್ವಾಭಿಮಾನದ ಗೆಲುವಾಗಿತ್ತು. ಸೊ ಎಲ್ಲರೂ ಅನ್ಕೊಂಡಿದ್ರು ಈ ರ- ಈ ಬಾರಿನೂ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಅಂತ ಹೇಳ್ಬಿಟ್ಟು, ಆದ್ರೆ ಅದು
ನೋಡಿ, ಅದು ನಾವೂ ರಿಯಲಿಸ್ಟಿಕ್ ಆಗಿರಬೇಕು. ಅದೇ ಆಗಿರೋದೇ ಐವತ್ತೆರಡು ವರ್ಷ ಆದಮೇಲೆ ಒಬ್ಬರು ಇಂಡಿಪೆಂಡೆಂಟ್ ಆಗಿ ಎಂ ಪಿ ಎಲೆಕ್ಷನಲ್ಲಿ ಗೆದ್ದಿದ್ದು, ಅದು ಪ್ರತಿ ಬಾರಿ ರಿಪೀಟ್ ಆಗುತ್ತೆ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಆ ರೀತಿ ಅದೇ ನಾನು ಮೊನ್ನೆ ಹೇಳಿದ್ದಂಗೆ, ಹಠಕ್ಕೆ ಏನೋ ನಾನು ನಿಂತು ಏನೋ ಒಂದು ಸಾಧಿಸಬೇಕು ಅನ್ನೋದಕ್ಕಿಂತ ಈಗ ನಮ್ಮ ದೇಶಕ್ಕೆ ಯಾವ ಒಂದು ಸರ್ಕಾರ ಬೇಕಾಗಿದೆ, ಯಾರ ನೇತೃತ್ವ ಬೇಕಾಗಿದೆ, ಅದನ್ನು ನಾನು ಯೋಚನೆ ಮಾಡಿದ್ದೀನಿ. ಬರೀ ನಂದು ಬಗ್ಗೆನೇ ನಾನು ಯೋಚನೆ ಮಾಡಿದರೆ ಸಾಕಷ್ಟು ಅವಕಾಶಗಳಿತ್ತು, ನಾನು ಅದನ್ನು ಚೂಸ್ ಮಾಡಿಲ್ಲ. ಸೊ ನನ್ನ ಆಯ್ಕೆಗಳು ಸ್ವಲ್ಪ ನಿಮಗೆ ವಿಭಿನ್ನ ಅನ್ನಿಸ್ಬೋದು, ಬಟ್ ನಾನು ಹಾಗೇನೆ.
ಈಗ ಆಕ್ಚುಲಿ ನೀವು ಸಕ್ರಿಯವಾಗಿ ರಾಜಕಾರಣಕ್ಕೆ ಇಳಿದಿದ್ರಿ. ನೀವೊಂದು ರಾಜಕಾರಣಕ್ಕೆ ಬರ್ಬೇಕಂತ ಬಂದವರಲ್ಲ, ಚಿತ್ರನಟಿ ಆಗಿದ್ದವರು.
ಹೌದು.
ಅಂಬರೀಶ್ ಅವರು ರಾಜಕಾರಣದಲ್ಲಿ ಇದ್ದವರು. ಬಟ್ ಇವಾಗ ಹಿಂದಿನ ಸಿಚುವೇಶನ್ ಇವಾಗಿನ ಸಿಚುವೇಶನ್ ಯಾವ ರೀತಿಯಾಗಿ ಬದಲಾವಣೆ ಆಗಿರುವಂತದ್ದು, ನೀವು ಕೂಡ ಪೈಪೋಟಿಯಲ್ಲಿ ವಿನ್ ಆಗಿರೋದು, ಈಗ ಒಂದು ದೊಡ್ಡ ಪಕ್ಷದ ಎನ್ ಡಿ ಎ ಪಕ್ಷದ ಒಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಾ?
ಅಲ್ಲ, ಖಂಡಿತ ಎಲ್ಲ ಎಲೆಕ್ಷನು ಒಂದೇ ರೀತಿ ನಡೆಯಲ್ಲ. ಸಿಚುವೇಶನ್ಸ್ ರಾಜಕಾರಣದಲ್ಲಿ ಪ್ರತಿಯೊಂದು ಎಲೆಕ್ಷನಲ್ಲೂ ಸಮಯ ಸಂದರ್ಭ ಅದಕ್ಕೆ ಅನುಕೂಲವಾಗಿ ಬೇರೆ ಬೇರೆ ಇದು ನಿರ್ಧಾರಗಳು, ತೀರ್ಮಾನ ಎಲ್ಲ ಬದಲಾಗುತ್ತೆ ನಿಜ. ಬಟ್ ನನ್ನ ಮಟ್ಟಕ್ಕೆ ನಾನು ಬಂದಾಗ ನಾನು ಮೊದಲಿಂದಲೂ ಒಂದು ಸ್ಟ್ಯಾಂಡಲ್ಲಿ ಒಂದು ನಿಲುವು ತಗೊಂಡು ನಿಂತ ಮೇಲೆ ಆ ನಿಲುವಿಗೆ ನಾನು ಬದ್ಧಳಾಗಿ ನಡ್ಕೊಂಡು ಬಂದಿದ್ದೀನಿ. ಮುಂದೆನೂ ನಂದು ಹಾಗೆಲೆ. ನಾನು ಈ ಐದು ವರ್ಷಗಳಿಂದಾನು ನೀವು ನೋಡಿದ್ರೆ ನಾನು ಪಾರ್ಲಿಮೆಂಟಲ್ಲೇ ಆಗಲಿ, ಬೇರೆ ಈ ಥರ ಪ್ಲ್ಯಾಟ್ಫಾರ್ಮ್ಸಲ್ಲಾಗಲಿ ಬಿ ಜೆ ಪಿಗೆ ನಾನು ಬಾಹ್ಯ ಬೆಂಬಲವನ್ನು ಕೊಟ್ಟೇ ಬಂದಿದ್ದೀನಿ. ಅದನ್ನು ಅಧಿಕೃತವಾಗಿ ಕಳೆದ ವರ್ಷ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಲೆಟರ್ ಆಫ್ ಸಪೋರ್ಟನ್ನು ಕೊಟ್ಟಿದ್ದಾಯಿತು. ಈಗ ಅದರನ್ನೇ ಮುಂದುವರಿಸಿ ನೆಕ್ಸ್ಟ್ ಸ್ಟೆಪ್ಪು ಅಧಿಕೃತವಾಗಿ ಪಾರ್ಟಿ ಸೇರ್ಪಡೆ ಆಗ್ತಾ ಇದ್ದೀನಿ. ಸೊ ನನ್ನ ನಿಲುವು, ನನ್ನ ನಡೆಯಲ್ಲಿ ನಿಮಗೆ ಎಲ್ಲೂ ಎರಡೆರಡು ಮಾತು ಸ್ಟ್ಯಾಂಡು ಆ ಥರ ಎಲ್ಲೂ ನೀವು ಹುಡುಕಿದ್ರೂ ನಿಮ್ಗೆ ಸಿಗಲ್ಲ. Because I have ನನ್ನ ಮೈಂಡ್ಸ್ ಮೈಂಡಲ್ಲಿ ನಾನು ಕ್ಲಿಯರ್ ಇದ್ದೆ. ನನಗೆ ಅವರ ಬಿ ಜೆ ಪಿ ಸಿದ್ಧಾಂತಗಳಿರಲಿ, ಐಡಿಯಾಲಜೀಸ್, ನನ್ನ ಅನಿಸಿಕೆಗಳಿಗೆ ಅದು ತುಂಬ ಹತ್ತಿರವಾದದ್ದು ಅಂತ ನನಗನ್ಸುತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಶ ಈ ಹತ್ತು ವರ್ಷಗಳ ಒಂದು ಇದನ್ನು ನೋಡಿಕೊಂಡ್ರೆ, ರೆಕಾರ್ಡ್ನ ನೋಡಿಕೊಂಡ್ರೆ it is tremendous progress ಆಗಿದೆ, ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಒಂದು ಕೆಲಸ ಎಲ್ಲರೂ ಒಂದು ಶಿಸ್ತಿನಿಂದ ಮಾಡುವಂಥ ಒಂದು ಪಾರ್ಟಿ ಆಗಿದೆ. ಸೊ ಹಾಗಾಗಿ ನಾನು ಆ ಪಕ್ಷದಲ್ಲಿ ಸೇರಿಕೊಂಡ್ರೆ ಒಳ್ಳೆಯ ಒಂದು ಏನಾದರೂ ನಾನು ಕಂಟ್ರಿಬ್ಯೂಟ್ ಮಾಡ್ಬೋದು ಸಮಾಜಕ್ಕೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ
ಮೇಡಮ್, ಏನಾದರೂ ನಿರೀಕ್ಷೆಗಳಿದೆ ಮೇಡಮ್? ಈಗ ಪಕ್ಷ ಸೇರ್ತಿದೆ, ಅಧಿಕೃತವಾಗಿ ಪಕ್ಷ ಸೇರ್ಪಡೆ ಆಗ್ತಿದ್ದೀರಾ. ಈಗ ಎಂ ಪಿ ಆಗಿದ್ದವರು ಈಗ ಎಂ ಪಿ ಟಿಕೆಟ್ ಇಲ್ಲ. ಈಗ ಏನ್ ನಿರೀಕ್ಷೆ ಇದೆ ಬಿಜೆಪಿ ಪಾರ್ಟಿಯಲ್ಲಿ? ನೀವು ಸ್ಥಾನಮಾನಗಳೇನಾದ್ರು ಕೇಳಿದ್ದೀರಾ?
ಸ್ಥಾನಮಾನನೇ ನಿರೀಕ್ಷೆ ಅಂದ್ಕೊಂಡಿದ್ರೆ ನಾನು ಹೇಳ್ದಂಗೆ ಬೇರೆ ಅವಕಾಶ ನಾನು ತಗೋಬೋದಾಗಿತ್ತಲ್ಲ. ಬೇರೆ ಕಡೆಯಿಂದ ಕಂಟೆಸ್ಟ್ ಮಾಡುವಂಥ ಅವಕಾಶ ಪಕ್ಷದಿಂದಾನೇ ಆಫರ್ ಇದ್ದಾಗ ನಾನು ಬೇಡ ಅಂದವಳು. ಸೊ ನಾನು ಸ್ಥಾನಮಾನ ನಿರೀಕ್ಷೆ ಇಟ್ಕೊಂಡು ಯಾವುದನ್ನು ನಾನು ಹೆಜ್ಜೆ ಹಾಕಲ್ಲ. ನನ್ನದೇ ಬೇರೆ ಯೋಚನೆ ಇರುತ್ತೆ, ಅದರಂತೆ ನಾನು ನಡ್ಕೊತೀನಿ.
ಅಲ್ಲ, ಇಲ್ಲಿ ಈಗ ನಿಮ್ ಎರಡ್ ಸಾವಿರದ ಹತ್ತೊಂಬತ್ತರ ಜನರು ನಿಮ್ಗೆ ಹೈಕಮಾಂಡ್ ಅಂದ್ರೆ ಮತದಾರರು, ನಿಮ್ಮ ಅಭಿಮಾನಿಗಳ ಹೈಕಮಾಂಡ್. ಇವಾಗ ಏನಾಗ್ತಿದೆ ಅಂತ ಹೇಳಿದ್ರೆ, ಇವಾಗ ಎರಡು high command, N D A ಜೊತೆ ಮೈತ್ರಿ, ಯಾಕಂದ್ರೆ ನೀವು ಸಪೋರ್ಟ್ ಮಾಡ್ತಾ ಇದ್ರ, ಅವ್ರು ಏನೇ ಜವಾಬ್ದಾರಿ ಕೊಟ್ಟರು ಹೈಕಮಾಂಡ್ ನೀವು ನಿಭಾಯಿಸ್ತೀರಾ?
ಅಲ್ಲ, ಖಂಡಿತ ಏನೇ ಜವಾಬ್ದಾರಿ ಕೊಟ್ಟರೆ ಒಂದು ಪಕ್ಷ ಅಂತ ಸೇರ್ಕೊಂಡ್ಮೇಲೆ we have to go party ತೀರ್ಮಾನ ಏನಿರುತ್ತೆ ಅದೇ ನಮ್ಮ ತೀರ್ಮಾನ, ನಮ್ಮ ನಿಲುವು ಆಗಿರಬೇಕು. ಇಲ್ಲಾಂದರೆ ಪಕ್ಷ ಏನಕ್ಕೆ ಸೇರಬೇಕು, ಇಂಡಿಪೆಂಡೆಂಟ್ ಆಗೇ ಇರ್ಬೋದಲ್ಲ. ಸೊ ಹಾಗಾಗಿ ಅದರಲ್ಲೇನು ಎರಡನೇ ಮಾತಿಲ್ಲ. ಉಳಿದಿದ್ದು ಪಕ್ಷದಲ್ಲೂ ಒಂದು ಡೆಮೊಕ್ರೆಟಿಕ್ ವೇ ಇರುತ್ತೆ, ಒಂದಷ್ಟು ಡಿಸ್ಕಷನ್ಸ್ ಮಾಡಿ ಒಂದು ಫೈನಲ್ ಕನ್ಕ್ಲೂಷನ್ ಬರುವಂಥ ಕೆಲವೊಂದು ನಿರ್ಧಾರಗಳಿರ್ಬೋದು, ಅದನ್ನು ನೋಡಬೇಕು ಯಾವ ರೀತಿ ಮಾಡೋದು.
ಮ್ಯಾಮ್ ಮ್ಯಾಮ್ ಇವತ್ತು ಅಂಬರೀಷ್ ಸರ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ರಿ? ಯಾಕಂದ್ರೆ because ಅವ್ರು ನಿಮ್ಗೆ ಶಕ್ತಿ ಆಗಿದ್ರು. ಇವತ್ತೇನಾದ್ರೂ ಅವ್ರು ಇದ್ದಿದ್ರೆ ಹಿಂದೆ ಸರಿಯೋ ಚಾನ್ಸೇ ಇಲ್ಲ ಅಂತ ಹೇಳಿರೋರು. ಎಷ್ಟು ಮಿಸ್ ಮಾಡ್ಕೊಳ್ತಾ
ಅಲ್ಲ, ಅಂಬರೀಷ್ ಅವರು ಇದ್ದಿದ್ರೆ ನಾನು ರಾಜಕಾರಣಕ್ಕೆ ಬರ್ತಾನೆ ಇರಲಿಲ್ಲ.
ಅಷ್ಟೊಂದು ಕನ್.
ಅವರೊಬ್ಬರೇ ಸಾಕು, ಒಂದು ಹತ್ತು ಜನ ಇದ್ದಂಗೆ ಅವರು ರಾಜಕಾರಣದಲ್ಲಿ ಇದ್ದಾಗ ನಾವು ತುಂಬ ಸಂತೋಷವಾಗಿ ಬ್ಯಾಕ್ಗ್ರೌಂಡಲ್ಲೇ ಸಪೋರ್ಟ್ ಕೊಟ್ಕೊಂಡು ಬಂದೆ ನಾನು ಆ ಟೈಮಲ್ಲಿ. ಸೊ ಖಂಡಿತ ನನ್ನ ನಿರ್ಧಾರ ಅವರು ಮೆಚ್ಚುತ್ತಾರೆ ಅನ್ನೋ ವಿಶ್ವಾಸ ನನಗಿದೆ.